ನೀವೆಲ್ಲರೂ ಐ ವಾಂಟ್ ಟು ಬಿ ರಿಚ ಸ್ಮಾರ್ಟ್ ಹ್ಯಾಪಿಯ ನನ್ನ ಶೋನಲ್ಲಿ ವಿಜಯ್ ಸಂಕೇಶ್ ಅವರು ಬಂದಿದ್ರು ಐದು ಸಾವಿರ ಲಾರಿಗಳಿದೆ ಅವ್ರ ಹತ್ರ ಒನ್ ಆಫ್ ದಿ ರಿಚೆಸ್ಟ್ ಪೀಪಲ್ ಇನ್ ಕರ್ನಾಟಕ ನಾನು ಅವ್ರು ಕೇಳಿದ ಮೊದಲನೇ ಪ್ರಶ್ನೆನೇ ಸರ್ ದುಡ್ಡು ಹೆಂಗೆ ಸರ್ ಮಾಡೋದು ಅದಕ್ಕೆ ಅವ್ರು ಹೇಳಿದ್ರು ದುಡ್ಡು ಮಾಡಬೇಕು ಅಂದರೆ ದುಡ್ಡಿನ ಹಿಂದೆ ನೀನು ಓಡಬೇಡ ಆದರೆ ಓಡೋದನ್ನ ನಿಲ್ಲಿಸ್ಬೇಡ ಅಂದರು ಅಷ್ಟೇ ಅದು ದುಡ್ಡಿನ ಹಿಂದೆ ಓಡಬೇಕಾಗಿಲ್ಲ ಬಟ್ ನೀವು ಏನು ಕೆಲಸ ಮಾಡ್ತಿದ್ರೋ ಈಗ ನಿಮ್ಮ ಕೆಲಸ ಏನು ಸೆಕೆಂಡ್ ಪಿ ಯು ಎಕ್ಸಾಮ್ ಪಾಸ್ ಮಾಡೋದು ರೈಟ್ ನಾವು ದಟ್ ಇಸ್ ಯುವರ್ ಡ್ಯೂಟಿ ಆ ಕೆಲಸವನ್ನು ನೀವು ಪರ್ಫೆಕ್ಟಾಗಿ ಮಾಡಿದ್ರೆ ದುಡ್ಡು ಆಟೋಮೆಟಿಕ್ ನಿಮ್ಮ ಹಿಂದೆ ಬಂದೇ ಬರುತ್ತೆ ಡೂಯಿಂಗ್ ಯುವರ್ ಡ್ಯೂಟಿ ಪರ್ಫೆಕ್ಟ್ಲಿ ಇಸ್ ದ ಫಸ್ಟ್ ಸೀಕ್ರೆಟ್ ಆಫ್ ವೆಲ್ತ್ ಎರಡನೇದು ಸ್ಮಾರ್ಟರ್ ಹೌ ಸ್ಮಾರ್ಟರ್ ನೀವೆಲ್ಲರೂ ಸ್ಮಾರ್ಟ್ ಆಗಿ ಕಾಣ್ತೀರಾ ಭಯಂಕರ ಜಾಂಡತರ ಕಾಣ್ತೀರಾ ಬಟ್ ಸಾಲಲ್ಲ ಇದಕ್ಕಿಂತ ಸ್ಮಾರ್ಟ್ ಆಗಬೇಕು ನೀವು ಅದೇ ಮಾಡೋದು ಒಬ್ಬ ಬರ್ತಾನೆ ಗರಗಸ ತಗೊಂಡು ಮರ ನೋಡ್ತಾನೆ ಕುಯ್ತಾನೆ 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 ಎಂಟು ಗಂಟೆ ಆಗುತ್ತೆ ಮರ ಬೀಳುತ್ತೆ ಇನ್ನೊಬ್ಬ ಬರ್ತಾನೆ ಮೊದಲು ಗರಗಸ ನೋಡ್ತಾನೆ ಅಯ್ಯೋ ಶಾರ್ಪ್ ಇಲ್ವಲ್ಲ ಗರಗಸ ಅಂತ ಅರ್ಧ ಗಂಟೆ ಫಸ್ಟ್ ಗರಗಸನ ಶಾರ್ಪ್ ಮಾಡ್ತಾನೆ ಆಮೇಲೆ ಶುರು ಮಾಡ್ತಾನೆ ಒನ್ ಅವರ್ ಅಲ್ಲಿ ಬೀಳುತ್ತೆ ದಾಟ್ ಇಸ್ ಕಾಲ್ಡ್ ಶಾರ್ಪನಿಂಗ್ ಟೂಲ್ಸ್ ಅಂತ ಗುರುವೆ ಬೆಳಗಿಂದ ಓದೆ ಅದು ಹೇಗೆ ಓದ್ತಾ ಇದೀರಾ ಆರ್ ಯು ಡೂಯಿಂಗ್ ಇನ್ ದ ರೈಟ್ ವೇ ಅನ್ನೋದು ದಟ್ ಇಸ್ ಕಾಲ್ಡ್ ಶಾರ್ಪನಿಂಗ್ ದ ಸ್ಕಿಲ್ ಸೆಟ್ ಅಂತ ನಿಮಗೆ ಗೊತ್ತಿರೋ ವಿಷಯವನ್ನು ಇನ್ನೂ ಶ್ರೇಷ್ಠವಾಗಿ ಹೇಗೆ ಮಾಡ್ಬೋದು ಅನ್ನೋದು ಒಂದು ವಿಷಯ ಇನ್ನೊಂದು ಏನಾಗಿದೆ ಅಂದರೆ ಈಗ ಪ್ರಪಂಚದಲ್ಲಿ ಮಲ್ಟಿಪಲ್ ಸ್ಕಿಲ್ಸ್ ಗೊತ್ತಿರಬೇಕು ಒಂದು ಸ್ಕಿಲ್ ಗೊತ್ತಿದ್ರೆ ಸಾಲಲ್ಲ ಈಗ ನಾನು ಬಟರ್ಫ್ಲೈ ಅಂತ ಒಂದು ಫಿಲ್ಮ್ ಡೈರೆಕ್ಟ್ ಮಾಡ್ತಿದ್ದೀನಿ ಈ ಫಿಲಮ್ ಏನಾಗ್ಬಿಟ್ಟಿದೆ ಅಂದರೆ ತಮಿಳು ತೆಲುಗು ಕನ್ನಡ ಮಲಯಾಳಂ ನಾಲ್ಕರಲ್ಲೂ ಬರ್ತಾ ಇದೆ ಎಂತ ಡೈರೆಕ್ಟರ್ ಬೇಕು ಅಂದ್ರೆ ಅವ್ರು ತಮಿಳು ಗೊತ್ತಿರಬೇಕು ಕನ್ನಡನೂ ಗೊತ್ತಿರಬೇಕು ತೆಲುಗುನು ಗೊತ್ತಿರಬೇಕು ಆ ಥರ ಇದ್ರೆ ಮಾತ್ರ ಆ ಪೊಸಿಷನ್ ಸಿಗುತ್ತೆ ಹಾಗಾಗಿ ಎನಿ ಅಡಿಷನಲ್ ಸ್ಕಿಲ್ ನಿಮ್ಮ ಫಿಸಿಕ್ಸ್ ಕೆಮಿಸ್ಟ್ರಿ ಮ್ಯಾಥ್ ಅದು ಓದ್ಕೊಳ್ಳಿ ಅದು ಬೇಕಾಗುತ್ತೆ ಅದರ ಜೊತೆ ಜೊತೆಗೆ ನೀವು ಏನನ್ನ ಹೊಸ್ದಾಗ ಕಲ್ತ್ರು ಅದು ಭಾಷೆ ಇರ್ಬೋದು ಸಂಗೀತ ಇರ್ಬೋದು ಅದು ಕೋಡಿಂಗ್ ಇರ್ಬೋದು ಎನಿಥಿಂಗ್ ಅದು ನಿಮ್ಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ನಿಮ್ಗೆ ಸಹಾಯ ಮಾಡುತ್ತೆ ಸೊ ಯು ಮಸ್ಟ್ ಮಲ್ಟಿಪ್ಲೈ ಯೋರ್ ಸ್ಕಿಲ್ಸ್ ರೈಟ್ ಹ್ಯಾಪಿಯರ್ ದಟ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ನಾ ಎಷ್ಟೋ ಜನ ಶ್ರೀಮಂತರು ನೋಡಿದಿನಿ ಬಟ್ ದೇ ನಾಟ್ ಹ್ಯಾಪಿ ಸೊ ಈ ಖುಷಿ ಅನ್ನೋದೇನು ಒಂದು ನನ್ನ ಸ್ಪಷ್ಟವಾಗಿ ವೀಕೆಂಡ್ ಗೊತ್ತಾಯ್ತು ರೀ ತುಂಬಾ ಹ್ಯಾಪಿ ಯಾರು ಗೊತ್ತೇನ್ರಿ ಅವ್ರ ತಲೆಯಲ್ಲಿ ಏನಿದೆಯೋ ಅದನ್ನೇ ಮಾತಾಡ್ತಾರೆ ಏನು ಮಾತಾಡ್ತಾರೋ ಅದನ್ನೇ ಮಾಡ್ತಾರೆ ಕೆಲವರು ತಲೆಯಲ್ಲಿ ಒಂದಿಟ್ಕೊಂಡು ಬಾಯಲ್ಲಿ ಇನ್ನೇನೋ ಹೇಳಿ ಬಾಯಲ್ಲಿ ಹೇಳಿದ್ನ ಬಿಟ್ಟು ಇನ್ನೇನೋ ಮಾಡ್ತಾರೆ ಈ ಸಿಂಕ್ ಇಲ್ಲದೆ ಇದ್ದಾಗ ಹ್ಯಾಪಿನೆಸ್ನ ಕೊರತೆ ಕಾಣುತ್ತೆ ಸೊ ಇಟ್ಸ್ ಅಬೌಟ್ ಅಲೈನಿಂಗ್ ಯುವರ್ ಥಾಟ್ಸ್ ಯುವರ್ ವರ್ಡ್ಸ್ ಅಂಡ್ ಆಕ್ಷನ್ಸ್ ಮುಂದೆ ಹೋಗೋಣ ಪ್ರತಿಯೊಬ್ರು ನಿಮಗೆ ನೀವೇ ಹೇಳ್ಕೊಳ್ಳಿ ಐ ಆಮ್ ಸ್ಪೆಷಲ್ ಅಂತ ಪ್ರತಿಯೊಬ್ರು ನಾನು ಆರ್ಡನರಿ ಅವನ ಮುಂದೆ ನಾನೇನಿಲ್ಲ ಅವನ್ ಬ್ಯಾಕ್ ಗ್ರೌಂಡ್ ನನಗಿಲ್ಲ ಮೊದಲು ಅದನ್ನ ಬಿಟ್ಟಾಕಿ ನಿಮ್ಮಲ್ಲಿ ಒಂದು ಪ್ರತ್ಯೇಕವಾದ ಶಕ್ತಿ ಇದೆ ಅದನ್ನು ನಂಬೆ ದಟ್ ಯು ಆರ್ ಸ್ಪೆಷಲ್ ಅಂತ ಇಸ್ ಅ ಸ್ಪೆಷಾಲಿಟಿ ನಾನು ಎಲ್ಲ ಕಡೆ ಹೇಳ್ತಾ ಇದ್ದೀನಿ ಮಲ್ಟಿಪಲ್ ಇಂಟೆಲಿಜೆನ್ಸ್ ಅಂತ ಇದೆ ಒಂದು ಅಕಾಡೆಮಿಕ್ ಇಂಟೆಲಿಜೆನ್ಸ್ ಮಾರ್ಕ್ಸ್ ತೊಳೋದು ಅದು ಒಂದು ಇಂಟೆಲಿಜೆನ್ಸ್ ಕೆಲವರಿಗೆ ಮ್ಯೂಸಿಕಲ್ ಇಂಟೆಲಿಜೆನ್ಸ್ ಇರುತ್ತೆ ಕೆಲವರು ಈ ಪಸಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಸಾಲ್ವ್ ಮಾಡ್ತಾರೆ ಅಂತವರು ಈ ಡಿಟೆಕ್ಟಿವ್ ಅಥವಾ ಸಿ ಎ ಡಿ ಆದರೆ ಅವ್ರಿಗೆ ಒಳ್ಳೆ ಭವಿಷ್ಯ ಇರುತ್ತೆ ಸಂಬಂಧಪಟ್ಟ ಕೆರಿಯರ್ನ ಅವ್ರು ಚೂಸ್ ಮಾಡಬೇಕು ಆ ಇಂಟೆಲಿಜೆನ್ಸ್ ನ ನೀವು ಗೌರವಿಸಬೇಕು ಈಗ ನನಗೆ ಕೃಷಿ ಬರಲ್ಲ ನಿಮಗೆ ಕೃಷಿ ಬರುತ್ತೆ ಅಂದ್ರೆ ನನಗಿಂತ ನೀವು ಬುದ್ಧಿವಂತರು ಆ ಕ್ಷೇತ್ರದಲ್ಲಿ ಇದು ನನ್ನ ಇಂಟೆಲಿಜೆನ್ಸ್ ಇದು ನನಗೆ ಕಂಫರ್ಟಬಲ್ ಆಗಿದೆ ಈ ಕೆಲಸವನ್ನ ನಾನು ಮಿಕ್ಕವ್ರಿಗಿಂತ ಚೆನ್ನಾಗಿ ಮಾಡಬಲ್ಲೆ ಅಂತ ಯಾವ ಇಂಟೆಲಿಜೆನ್ಸ್ ಇದೆಯೋ ಆ ಇಂಟೆಲಿಜೆನ್ಸ್ ಇರುವ ಕೆರಿಯರ್ನ ನೀವು ಆಯ್ಕೆ ಮಾಡಿಕೊಂಡ್ರೆ ನೀವು ಅದರಲ್ಲಿ ಯಶಸ್ವಿ ಆಗ್ತೀರಾ ನಿಮ್ಮ ಇಂಟೆಲಿಜೆನ್ಸ್ ಇಲ್ಲದೇ ಇರೋ ಕಡೆ ನೀವು ಎಷ್ಟೇ ಕಷ್ಟಪಟ್ಟರು ನಿಮ್ಗೆ ಕಷ್ಟ ಆಗುತ್ತೆ ಸಂಪೂರ್ಣವಾಗಿ ಕತೆ ಕೇಳಿದ್ದಕ್ಕೆ ನಿಮಗೆಲ್ಲರಿಗೂ ಅನಂತ ಧನ್ಯವಾದಗಳು ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ ಬೆಲ್ಲೈಕಾನ್ ಅನ್ನು ಒತ್ತಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಥ್ಯಾಂಕ್ ಯು